DCಯವರೇ ನಂಗೆ ಕಾಲು ಸಂಕ ಕಟ್ಟಿಕೊಡಿ.
ಹ್ಮ್ ಹ್ಮ್ ಶಾಲೆಗೆ
ಶಾಲೆಗೆ ರಜೆ ಕೊಡುವುದು ಬೇಡ.
ಪೊಯ್ಯರ್ಲ ಪೊಲ್ಲಿ ಏಪ ಪೊಯ್ಯಂದ್ ಪಂಡ್ರ ಆಪುಜಿ.
ಓದುನ ಬೊರ್ಚಿಂದ್ ಆಪುಂಡು ಒರೊರ.
ಬಿದ್ರೆ ನದಿಯಲ್ಲಿ ಇರ್ತೀವಿ ನಾವು.
ಹಾ ಹಾ
ಮಾನ್ಯ ಡಿ ಸಿ ಅವರೇ, ಒಮ್ಮೆ ಬಂದು ನೋಡಿ ನೀವು. ಮಾನವೀಯತೆ ಅಂತ ಇದ್ರೆ ಮಾನ್ಯ ಹರೀಶ್ ಪೂಂಜರವರೇ, ನಿಮ್ಮಲ್ಲಿ ಕೂಡ ನಾನು ಬೇಡಿಕೊಳ್ತೇನೆ.
ಜಾರ್ನೆಡ್ ಪಾರ ಆವೊಂದಿಜ್ಜಿ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಬೆಳ್ತಂಗಡಿ ತಾಲೂಕಿನ ಮಲವಂತಿ ಗ್ರಾಮ ದಿಡುಪೆಯಲ್ಲಿದ್ದೇನೆ. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಕಾಲು ಸಂಕ ಒಂದು ಇದೆ. ಈ ಕಾಲು ಸಂಕ ಅಂದ್ರೆ ಸಿಮೆಂಟ್ ಅಥವಾ ಕಬ್ಬಿಣದಿಂದ ಮಾಡಿದ ಕಾಲು ಸಂಕ ಅಲ್ಲ, ಕೇವಲ ಅಡಿಕೆ ಮರಗಳಿಂದ ಮಾಡಿದಂತ ಒಂದು ಕಾಲು ಸಂಕ. ಅದು ಯಾವುದಕ್ಕೆ ಕಟ್ಟಿದಂದ್ರೆ ವೇಗವಾಗಿ ಹರಿಯುವಂತ ನೇತ್ರಾವತಿ ನದಿ ಕಟ್ಟಿದ್ದು. ನೋಡಿ, ನಾನು ಆ ಸಂಕದಲ್ಲಿ ಹೋಗ್ತಾ ಇದ್ದೇನೆ. ಈ ಸಂಕದಲ್ಲಿ ಹೋಗುವಾಗ ಹೇಗಾಗ್ತಾ ಉಂಟಂದ್ರೆ ಇದು ನನಗೇ ಭಯ ಆಗ್ತದೆ. ಯಾವ ರೀತಿ ಭಯ ಆಗ್ತದೆ, ನಾನು ಎಲ್ಲಾದ್ರೂ ಹೋಗಿ ಆ ನದಿಗೆ ಬೀಳ್ತಿದ್ದೇನೋ ಅಥವಾ ಎಲ್ಲಾದ್ರೂ ಏನಾದ್ರೂ ಆಗ್ಬೋದು ಅಂತ ಆಗ್ತದೆ. ನೋಡಿ, ನಾನು ಗಟ್ಟಿಯಾಗಿ ಇಟ್ಕೊಂಡಿದ್ದೀನಿ. ಸೊ ನನಗೆ ಇಟ್ಕೊಳ್ಳಿ ಸರಿಯಾಗಿ. ನೋಡಿ ಯಾವ ರೀತಿ ತಂತಿ ಹಾಕಿದ್ದಾರೆ ಅಂದ್ರೆ ಒಂದು ಕಡಿಮೆ ಕ್ವಾಲಿಟಿನ ಒಂದು ಕಾ ಒಂದು ಕಾ ಒಂದು ತಂತಿ ಹಾಕಿದ್ದಾರೆ. ಅಂದ್ರೆ ಇದಕ್ಕೆ ನೋಡಿ ಒಂದು ಪ್ರೊಟೆಕ್ಷನ್ ಯಾವ ರೀತಿ ಅಂದರೆ ಇದು ಹಲಗೆಯನ್ನ ಆಣಿಯಲ್ಲಿ ಇದು ಮಾಡಿದ್ದು. ನಾಲ್ಕು ಐ ಒಂದು ಎರಡು ಮೂರು ನಾಲ್ಕು ಐದು ಅಡಿಕೆ ಮರಗಳನ್ನ ಒಟ್ಟಿಗೆ ಸೇರಿಸಿ ಅದಕ್ಕೆ ಅಲ್ಲಿ ಅಲ್ಲಿ ಗಂಟೆ ಹಾಕಿ ಮತ್ತೆ ಅದಕ್ಕೆ ಇದು ಮಾಡಿದ್ದಾರೆ. ಅಂದ್ರೆ ಇದೆಲ್ಲ ನೋಡಿ ನದಿಯ ಮಧ್ಯಭಾಗಕ್ಕೆ ಬಂದಿದ್ದೇನೆ. ಈ ಮಧ್ಯಭಾಗದಲ್ಲಿ ಎಲ್ಲಾದ್ರೂ ಇದು ಬಿದ್ದರೆ ಅದು ಖಂಡಿತವಾಗಿ ಯಾರು ಯಾವ ಮಕ್ಕಳು ಯಾರು ಕೂಡ ಉಳಿಲಿಕ್ಕಿಲ್ಲ. ನದಿ ರಭಸ ತೊಯ್ಯುತ್ತ, ನದಿ ಯಾವ ರೀತಿಯಾಗಿದೆ ಅಂದರೆ ತುಂಬ ರಭಸವಾಗಿ ಬರ್ತಾ ಉಂಟು. ಅಂದರೆ ನೀರಿನ ಪ್ರೆಷರ್ ಕೂಡ ಜಾಸ್ತಿ ಇರೋ ಕಾರಣ ಕಾರಣ ಇಲ್ಲಿ ಪ್ರಾಣ ಆಗಿ ಹಾನಿಯಾಗುವಂಥ ಪರಿಸ್ಥಿತಿಗಳೇ ಜಾಸ್ತಿ ಇದೆ. ಹಾಗಿದ್ರೆ ನಮಗೆ ಗೊತ್ತಿರೋ ಪ್ರಕಾರ, ನನಗೆ ಗೊತ್ತಿರೋ ಪ್ರಕಾರ ಇದರ ಇದಕ್ಕೆ ಅವರಿಗೆ ಸೇವ್ ಮಾಡುವಂಥ ಅಥವಾ ಅವ್ರಿಗೆ ಪ್ರೊಟೆಕ್ಷನ್ ಅಟ್ಲೀಸ್ಟ್ ಕಾಲು ಸಂಕವನ್ನಾದ್ರೂ ಮಾಡುವಂಥ ಮನಸ್ಥಿತಿ ಇಲ್ಲಿ ಒಂದು ಆಡಳಿತ ವ್ಯವಸ್ಥೆಗೆ ಇಲ್ಲ ಅನ್ನುವಂಥದ್ದು ನಾವು ಸ್ಪಷ್ಟವಾಗಿ ಹೇಳ್ಬೋದು. ಮಕ್ಕಳು ಯಾವ ರೀತಿಯಾಗಿ ಹೋಗ್ಬೇಕಂದ್ರೆ ಇದೇ ಕಲ್ಲು ಕಲ್ಲುಂಟು ನೋಡಿ. ಕಲ್ಲು ಹೇಗಿದೆ ಅಂದ್ರೆ ಇದು ಜಾರ್ತಾ ಉಂಟು. ಇದು ನೋಡಿ, ಇದು ಪಾಮಜಿ ಹಿಡ್ದದು. ಈ ಕಲ್ಲಲ್ಲಿ ಆ ಮಕ್ಕಳು ನಡ್ಕೊಂಡು ಹೋಗು. ನಾವೀಗ ಅವರ ಹಿಂದೆನೆ ಹೋಗ್ತಾ ಇದ್ದೇವೆ. ಯಾಕೆ ಇಲ್ಲಿಗೆ ಬಂದು ಈ ಒಂದು ರಿಪೋರ್ಟ್ ನೋಡಿದೆ ನೋಡಿ, ಇಲ್ಲಿ ಕೂಡ ಪಾಮಜಿ ಯಾವ ರೀತಿಗೆ ಉಂಟು ನೋಡಿ. ಇದು ಪಾಮಜಿ, ಇದು ನೋಡಿ, ಇದು ಜಾರ್ತಾ ಉಂಟು. ಎಲ್ಲಾದ್ರೂ ಇಲ್ಲಿಂದ ಇಲ್ಲಿ ಈಗ ಜಾರಿದ್ರೆ ಇಲ್ಲಿ ಯಾವುದೇ ಅಡೆತಡೆ ಇಲ್ಲ. ಕೆಳಗಡೆ ಕಲ್ಲು ನೋಡಿ, ಅಲ್ಲಿ ನದಿ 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 ಕಾಣ್ತಾ ಉಂಟು. ಈ ನದಿಗೆ ಅವರು ಬೀಳ್ಬೇಕಾಗ್ತದೆ. ಅಂದ್ರೆ ಬೇರೆ ಅವರಿಗೆ ದಾರಿ ಎಲ್ಲಿ ಕೂಡ ಇಲ್ಲ. ಆಯ್ತು, ಆಮೇಲೆ ಇಲ್ಲಿಂದ ಮೇಲೆ ಹೋಗಿ ಅವರಿಗೆ ದಾರಿ ಹೇಗಿದೆ ಅಂತ ನೋಡಿ, ಯಾವ ರೀತಿಯಾಗಿ ಒಂದು ಆ, ವ್ಯವಸ್ಥೆ ಇಲ್ಲಿ ಅದೊಂದು ಇದೆ ಅಂತ ಹೇಳಿದ್ರೆ ಅವರಿಗೆ ಮಾ ಅಂದ್ರೆ ಅಟ್ಲೀಸ್ಟ್ ಒಂದು ಸರಿಯಾದ ಒಂದು ದಾರಿಯು ಕೂಡ ಇಲ್ಲಿ ನಮಗೆ ಕಾಣ್ತಾ ಇಲ್ಲ. ಇಲ್ಲಿ ಕೂಡ ಹಾಗೆ ನೋಡಿ, ಇದೆಲ್ಲ ಕಲ್ಲು. ಈ ಮಳೆಗಾಲದಲ್ಲಿ ಏನಾಗ್ತದೆ, ಪಾಚಿ ಹಿಡಿತದೆ ನೋಡಿ. ಈ ಪಾಚಿಯಲ್ಲಿ ಇವರು ನಡ್ಕೊಂಡು ಹೋಗುದು. ಈ ಪಾಚಿ, ಇದು ಪಾಚಿ ಕೊಳ್ಳಿ, ಇದು ಜಾರ್ತಾ ಉಂಟು ಕೊಳ್ಳಿ, ಇದು ಜಾರುದು. ಈ ಪಾಚಿಯಲ್ಲಿ ಹಿಡ್ಕೊಂಡು ನೋಡಿ, ಇದು ನೇರಾಗಿ ನಾನು ನೋಡಿ ಯಾವ ರೀತಿ ಇದೆ ಅಂತ. ಕೆಳಗಡೆ ಯಾವುದೇ ಒಂದು ಸೈಡ್ ಕೂಡ ಅಡೆತಡೆ ಕೂಡ ಈ ಒಂದು ಜಾಗಕ್ಕೆ ಇಲ್ಲ ಇಲ್ಲ. ಅಂದ್ರೆ ನೇರಾಗಿ ಬೀಳುದು ಮತ್ತೆ ಅಲ್ಲಿ ಎಲ್ಲ ಕೆಳಗಡೆ ಬಿದ್ದರೆ ಅದು ಅಲ್ಲಿ ನದಿಗೆ ಹೋಗಿ ಬೀಳುವಂಥ ಪರಿಸ್ಥಿತಿ ಜಾಸ್ತಿ ಇದೆ. ಮತ್ತೆ ನೋಡಿ, ಈಗ ನೇರಾಗಿ ಬರ್ಬೇಕು ನೀವು. ನೋಡು, ನಾವು ನೋಡ್ಕೊಂಡು ಹೋಗುವಾಗ ದಾರಿ ಪ್ರತಿ ಒಂದು ಹೆಜ್ಜೆ ನೋಡಿ, ಇವರು ಇಡುವಂಥ ಹೆಜ್ಜೆಗೆ ನೋಡಿ, ಈ ಸಣ್ಣ ಮಕ್ಕಳೆಲ್ಲ ಇಲ್ಲಿಗೆ ಹೋಗ್ತಾ ಉಂಟು. ಇದೇ ದಾರಿಯಾಗಿ ಹೋಗುದು. ಇಲ್ಲಿ ಕೂಡ ನೋಡಿ, ಇಲ್ಲಿ ಈ ದಾರಿಯಲ್ಲಿ ಪಾಚಿ ಇಟ್ಕೊಂಡು ಈ ದಾರಿಯಲ್ಲಿ ಈ ಮಕ್ಕಳು ನಡ್ಕೊಂಡು ಬರ್ಬೇಕಾಗ್ತದೆ. ಅಂದ್ರೆ ಇದರ ವ್ಯವಸ್ಥೆ ಏನಂದ್ರೆ ಇಲ್ಲಿನೊಂದು ಆಡಳಿತ ವ್ಯವಸ್ಥೆ ಕೂಡ ಅಷ್ಟೇನು ಒಳ್ಳೇದಿಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೋಡಿ, ಇಲ್ಲಿಂದ ನೋಡಿ, ಅದು ಅದು ಕೆಳಗಡೆ ಸೈಡಲ್ಲಿ ಕಾಣುವಂಥದ್ದು ಅಡಿಕೆ ಮರದಿಂದ ನಾಲ್ಕು ಐದು ಅಡಿಕೆ ಮರದಿಂದ ಮಾಡಿ ಮಾಡಿರುವಂಥ ಒಂದು ಅವರ ಅವರು ಸ್ವಯಂ ಮಾಡಿಕೊಂಡ ಸಂಕ. ಮತ್ತು ಅದರ ಬುಡ ಹೇಗಿದೆ ಅಂತ ಹೇಳಿದರೆ, ನಾನು ಹೇಳೋದೇನೆಂದರೆ ಕಂಬ ಹಾಕಿದ್ದಾರೆ, ಅದೇನು ಗ್ರಿಪ್ಪರ್ ಅಲ್ಲ, ಅದಕ್ಕೇನು ಅದು ಗಟ್ಟಿಯಾಗಿಲ್ಲ, ಅದೆಲ್ಲ ಎರಡು ಕಲ್ಲುಗಳ ಮಧ್ಯೆ ಮಾಡಿಕೊಡುವಂಥದ್ದು. ಭಯ ಆಗುದಿಲ್ಲ ನಿಮಗೆ?
ಭಯ ಆಗ್ತದೆ ಹೋಗ್ಲಿಕ್ಕೆಲ್ಲ.
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಬೇಗ ಹೋಗ್ಬೇಕಾಗ್ತದೆ ನಾವು ಮುಂಡಾಜೆ ಸ್ಕೂಲಿಗೆ ಹೋಗುವಾಗ. ಆಗ ಬರು ಬರುವಾಗ ಲೇಟ್ ಆಗ್ತದೆ, ಭಯ ಆಗ್ತದೆ ಬರ್ಲಿಕ್ಕೆ ಇಲ್ಲೆಲ್ಲ.
ಹಾಂ ಹಾಂ ಡಿ ಸಿ ನಿಕ್ಲೆಗಿತ್ತೆ ರಜೆ ಕೊರು ಒಂದು ಇರತ್ತಾ ನಿಕ್ಲೆ ದಾತ ಪನ್ಪರ್ ರಾಜ್ ರಜೆ ಅವ ಕಾಲು ಸಂಖ್ಯೆ ಅವ?
ಹಾ, ರಜೆ ಬೊರ್ಚಿ ಕಾಲು ಸಂಕ ಅವು.
ಪೋರ ಬರ ಬಾರಿ ಬಂಗ ಆಪುಂಡು.
ಹಾಂ
ಬೊಲ್ಪುಗು ಪೋನಾಗ ಬಾರಿ ಪೋಡಿಗೆ ಆಪುಂಡು. ಅಮ್ಮ ಬರ್ಪೆರ್ ಒಟ್ಟುಗು.
ಹಾಂ
ಆಂಡ್ಲ ಪೋರ ಪೋಡಿಗೆ ಆಪುಂಡು.
ತುಂಬಾ ಬೇಸರ ಆಗ್ತದೆ ಸರ್.
ಹಾಂ ಹಾಂ
ಯಾಕಂದ್ರೆ ಇಲ್ಲಿಂದ ಹೋಗ್ಲಿಕ್ಕೆ ಅಲ್ಲಿ ಬರ್ಬೇಕು, ಅಲ್ಲಿ ಜಾರಿ ಬಿದ್ರೆ ಕೆಳಗೆ ನದಿಯಲ್ಲಿ ಇರ್ತೀವಿ.
ಹೌದು ಹೌದು ಹೌದು.
ಅಲ್ಲಿ ಹೋಗ್ಲಿಕ್ಕೆ ಕೂಡ ಅದೆಲ್ಲ ಒಂದು ಇದು ಅಲಗಾಡ್ತದೆ ತುಂಬಾ, ಹೋಗುವಾಗ ಹೆದರಿಕೆ ಆಗ್ತದೆ.
ಹಾಂ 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 ಹೌದು.
ಯಾಕಂದ್ರೆ ಇಲ್ಲಿಂದ ಕೆಳಗೆ ಬಿದ್ರೆ ನಾವು ನದಿಯಲ್ಲಿ ಇರ್ತೀವಿ, ನಮಗೆ ಎಂತ ಇಲ್ಲಿ ಸೌಕರ್ಯ ಇಲ್ಲ ನಮಗೆ.
ಹಾಂ ಹಾಂ
ಮಳೆಗಾಲದಲ್ಲಿ ನಾವು ಇಷ್ಟು ಕಷ್ಟಪಟ್ಟು ನಾವು ಮನೆಗೆ ಹೋಗ್ಬೇಕು, ಕಾಲೇಜಿಗೆ ಹೋಗ್ಬೇಕು, ಬೆಳಿಗ್ಗೆ ಬೇಗ ಹೋಗ್ಬೇಕು, ತುಂಬಾ ಕಷ್ಟ ಆಗ್ತದೆ ನಮಗೆ.
ಹಾಂ ಹ್ಞೂ ಹ್ಞೂ
ಹಾಗಾದ್ರೆ ಒಂದು ಕಾಲು ಸತ್ ಸತ್ ಮಾಡಿಕೊಟ್ರೆ ನಮಗೆ ತುಂಬಾ ಉಪಕಾರ ಆಗ್ತದೆ.
ಹ್ಞೂ
ಯಾಕಂದ್ರೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಆದ್ರೂ ದಾರಿ ಸಿಗ್ತದಲ್ಲ, ಹಾಗೆ ತುಂಬಾ ಉಪ ಉಪಕಾರ ಆಗ್ತದೆ ನಮಗೆ.
ಹಾಂ ಹ್ಞೂ ಹ್ಞೂ
ಮಲವಂತಿಗೆ ಗ್ರಾಮ ಸಾವಿರದ ಒಂಬೈನೂರ ಎಂಬತ್ತೇಳು ಕುಗ್ರಾಮ ಪನ್ಪುನಂಚಿತ್ತಿನ ಗುರ್ತಾಸಿ ಗುರ್ತಿಸದ್ನಂಚಿತ್ತಿನ ಏರು ಎಂಕ್ಲ ಒರಿ ಸೊಸೈಟಿದ ಡೈರೆಕ್ಟರ್ ಆದಿತ್ತಿನಾರು ಜೋಸ್ ಪನ್ಪುನಂಚಿತ್ತಿನಾರು.
ಹ್ಞೂ
ಈ ಎಂಬತ್ತ ಏಳುಡು ಮ ಮಲವಂತಿಗೆ ಗ್ರಾಮವನ್ನು ಕುಗ್ರಾಮ ಅಂತ ಪಂಡದು ಗುರುತಿಸಾದಿತ್ತೇರು. ಇನಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇನಿಲ ಎಂಕ್ಲ ಕುಗ್ರಾಮಡೆ ಉಲ್ಲ, ಎಂಕ್ಲ ಮಲವಂತಿ ಗ್ರಾಮ ಸುಗ್ರಾಮ ಆತುಂಡು. ಆ ಒಂದು ಇಪ್ಪರ ಕಾರಣದಾಯ್ತಂದ್ ಪಂಡ ಈ ರಾಜ್ಯಕ್ಕೆದ ಒಂಜಿ ಉಂದೆರ್ದವರೆಗೆ ಎಂಕ್ಲೆ ಒವೇ ಒಂಜಿ ಸೌಲಭ್ಯದ ಬಗ್ಗೆ, ಎಂಕ್ಲ ಜೋಕ್ಲನ ಬಗ್ಗೆ, ಎಂಕ್ಲ ಒಂಜಿ ಗ್ರಾಮದ ಬಗ್ಗೆ ಚಿಂತನೆ ಮಲ್ಪುನಂಚಿತ್ತಿನ ವಾ ಶಾಸಕರ್ಲ ಇಜ್ಜೆರು, ವಾ ರಾಜ್ಯಕ್ಕೆಲಜ್ಜಿ, ವಾ ಪಂಚಾಯತಿ ಲಜ್ಜಿ, ಇನಿ ಮುಟ್ಟ ಡಿ ಸಿಲ ಬತ್ತದ ಜೇರು. ಅತನ ನನ ಇನ್ನಿತರ ಅಧಿಕಾರನಾಗ್ಲು ಎ ಸಿ ಅಕ್ಲು ಮೊಗ್ಲು ಉಳ್ಳೇರು ನೆನ್ನೆ ಏರ್ಲ ಬತ್ತ ತೂತುಜೇರು. ದಾಯಿಂದ ಪಂಡಂದು ಇತ್ತನಂಡ ಮೊಗ್ಲಿಗೆ ಎಂಕ್ಲ ಓಟು ಮಾತ್ರ ಬೋಡು, ಎಂಕ್ಲ ಕಷ್ಟದ ಬಗ್ಗೆ ಚಿಂತನೆ ಮಲ್ಪುಜೇರು. ದಾಯ ಚಿಂತನೆ ಮಲ್ಪುಜೇರು ಅಂತ ಪಂಡ ಎಂಕ್ಲೆರ್ದು ಕೊರ್ರಾಗ ಮಲ್ಲ ದುಡ್ಡು ಎಂಕ್ಲೆಡಾಗ್ಲೇ ಕೊರದು ಕೊಣದು ಪಾಡ್ರಾಗ ಇಜ್ಜಿ. ಐಡ್ದವರಕ್ಕೆ ಎಂಕ್ಲೆಗ್ ಈ ಸಂಕೊಂಡು ಮಲ್ತು ಗೊತ್ತುಜೇರು. ಎಂಕ್ಲೆಡ ಕೋಟಿ ಕಟ್ಲೆ ದುಡ್ಡು ಎಂಕ್ಲ ದೊರಿಪರ ಇತ್ತು ನುಂದಿತ್ತು ನಂಡ ಎಂಕ್ಲೆಗ್ ವಾ ಅಧಿಕಾರನಾಗ್ಲ ಬತ್ತದ ಇನಿ ತೂತುವೇರು ಮುಲ್ಪ ಪಂಚಾಯತಿದಾಗ್ಲ ಬತ್ತ ತೂತುವೇರು. ಇನಿ ಪಂಚಾಯತ್ ಪಿ ಡಿ ಒ ಅವಾರ್ಡ್, ತಾಲೂಕುರ್ದು ಶಾಸಕರ ಅವಾರ್ಡ್, ಒಂಜಿ ಡಿ ಸಿ ಅವಾರ್ಡ್ ಈ ತಾದಿನ ಬತ್ತದ ತೂತುಜೇರು. ತುಲೆ ಅಲ್ಪ ಒಂಜಿ ಸಂಕೊನು ಕೊನ ಬಾರ್ದೇರು.
ಅಂದ್ ಹಾಂ ಓಕೆ, ಹಾಂ.
ರಡ್ಡರೆ ಕೋಟಿ ರೂಪಾಯಿದ ಸಂಕವು ಅವು ಇನಿ ಒಯ್ಕ್ಲ ಈಸಿ ಒಂದಿಜ್ಜಿ.
ಹ್ಮ್ ಹ್ಮ್
ಒಂದು ದುಡ್ಡು ಅಲ್ತ ಸರ್ಕಾರದ ದುಡ್ಡು ನೆನ್ನು ಧರ್ಮಗಾದ ಉಪಯೋಗ ಮಲ್ಪುನ ಹಿಡ್ದು ನಾಲ್ಕು ಜನಕ್ಕೂ ಏನೇ ಅಪಗ ಪಂಡದಿತ್ತೆ ನೆನ್ನು ಸಂಕೋಣಿ ಮುಲ್ಪ ಮಲ್ತು ಕೂರ್ಲೆ ಶಾಸಕರಡನೆ ಪಂಡದಿತ್ತೆ ಎಂಕ್ಲ ಪಂಡದಿತ್ತ ನೆನ್ನು ಮುಲ್ತು ಕೂರ್ಲೆ ಎಂಕ್ಲ ಅಂಚಿ ಮಾರ್ಗ ಕೊರ್ಪ ಮಾತಿರಗ್ಲೆ ಎನ್ನ ಜಾಗಡೆ ಏನು ಕೊರ್ಪೆ ಅಂಚನೆ ನನೋರಿನ ಜಾಗದ ಆಯ್ ಬುಕ್ಕೊರಿಯ ಕೊರಿ ಅಂದಿತ್ತು ನಾಡ ಪ್ರತಿ ಒರಿಯಾಗ್ಲ ಮುಳು ಗ್ರಾಮಡು ಒಂಜಿ ಸರಿಯಾದ ರೀತಿದ ಒಂಜಿ ವಾರ ಬರ್ರಾಗ ಸಾಗಿ ಸಾದಿಗೆ ತೊಂದರೆ ಆಪುಜಿ ಪಂಡ್ ಪಂಚಿತ್ತು ಎನ್ನ ಭರವಸೆ ಇತ್ತು. ಐನು ಕೆಲವು ರಾಜ್ಯಕ್ಕೆ ದಾಖಲೆ ಸೇರಿದ ಐನು ಒಂಜೊಂಜಿ ಇಲ್ಲಲು ಮಲ್ಲ ಓಟು ಉಂಡು ಪಂಡ್ ಪಂಚಿನ ದೃಷ್ಟಿಗೆ ಒಂಜಿ ಸಂಕ ಅಕ್ಲೆನ ಇಲ್ಲದ ಬಾಕಿಲ್ದೆ ಉಂಡು ಕುಡೊಂಜಿ ಸಂಕೋಲ್ನ ಅಕ್ಲೆನ ಜಾಗೆಗೆ ಮಲ್ತು ಕೊರ್ದು ಇನಿ ಆ ಸಂಕ ನೀರು ಪಾಂಬು ಒಂದುಂಡು ಏರೆಗ್ಲ ಈಸಾತಜಿ. ಅಂಚಿನ ಆ ರಡ್ಡು ರೂಪಾಯಿ ರಡ್ಡು ಕೋಟಿ ರೂಪಾಯಿ ಖರ್ಚು ಮಲ್ಪುಣಕ್ಕೆ ಮುಲ್ಪ ಒಂಜಿ ರೂಪಾಯಿ ಕೋಟಿ ರೂಪಾಯಿ ಖರ್ಚು ಮಲ್ತದೇರ್ನ ಇಡೆ ಒಂಜಿ ಕೋಪನ ಬರ್ಪುನ ಎಂಕ್ಲ ಜೋಕುಲೆಗೆ ಎಂಕ್ಲೆಗ್ ಕಾಯಿಲೆದಾಗ್ಲೇನು ತುಮ್ಮುನ ಒಂಜಿ ಪರಿಸ್ಥಿತಿ ಒರಿದು ಇನಿ ಇಂಚಿನ ಕಷ್ಟ ಬರುಂದಿಲ್ಲ.
ಅದು ಖಂಡಿತ ಅಂದು
ಇನಿ ಎಂಕ್ಲ ಜಿಲ್ಲಾಧಿಕಾರಿಗೆ ಈ ರಾಜ್ಯ ಕೊರ್ಪೆರು ಜೋಕುಲೆಗೆ ಜೋಕುಲು ಎಂಕಲ್ನ ಓದೋಡು ಪಂಡ್ ಪಂಚಿತ್ನ ಎಂಕ್ಲೆಗ್ ಮಾತ್ರ ಆಸೆ ಇಪ್ಪುನ ಜಿಲ್ಲಾಧಿಕಾರಿಗೆ ಆಸೆ ಇಜ್ಜಿ ದಾಯಿ ಇಜ್ಜಿಂದ ಪಂಡದಿತ್ತನಡ ಅಕಲ್ನ ಜೋಕುಲು ಅಕಲೆನ ಒಂದು ಮಲ್ಲ ಮಲ್ಲ ಪೇಟೆಡು ಉಲ್ಲೇರೆ ಮಲ್ಲ ಮಲ್ಲ ಕಾಲೇಜಿಡು ಓದಾ ಬೇರೆ ಎಂಕಲ್ನ ಲೆಕ್ಕೊಂದ ಕಷ್ಟ ಬರ್ಪುನಾಗ್ಲೇನು ತೂಪುನಾಗ್ಲೇರುಂಡು ಅಗ್ಲೆಗೆ ಅಗತ್ಯ ಇಜ್ಜಿ ಅಗತ್ಯ ಇತ್ತದುಂಡು ಇತ್ತು ನಾಯಿ ಒರಿ ಜಿಲ್ಲಾಧಿಕಾರಿ ಆರ್ಯ ಆಯ್ನ ಅಂಚಿತ್ತಾರೆ ಆರು ಬರ್ತದೆ ಸರಿಯಾದ ರೀತಿ ಈ ವರ್ಷದ ಟೈಮುಡು ಬರ್ತದೆ ಒಲ್ಪ ಒಲ್ಪ ಎಂಚಿನ ಉಂಡು ಇಜ್ಜಿ ನಾನು ಒಂಜಿ ಪಂಚಾಯತ್ ಹಾಕ್ಲಿಕ್ಕೆ ಒಂಜಿ ಆರ್ಡರ್ ಕೊರಡು ಎಂಚ ಪಂಡ ಓ ಗ್ರಾಮೋಡು ಒಲ್ಪ ಒಲ್ಪ ದಾಯ್ತ ಆತದೆ ಐನ ಒಂಚೂರು ನಿಗ್ಲು ಪಂಚಾಯತ್ ದಾಗ್ಲೆ ಎಂಕ್ಲೆಗ್ ಓದು ತೂದು ಮಾಹಿತಿ ಕೊರಡು ಪಂಡ್ ಪಂಚಾಯತ್ನ ಒಂಜಿ ಆರ್ಡರ್ ಮಲ್ಪೊಡು.
ಖಂಡಿತ. ಹಾಂ
ಐನ ಮಲ್ತಜೇರಂದಿತ್ತು ಎಂಕ್ಲೇನು ಕೇಳುನ ಕ್ಲೇರ್ ಈ ಮಲವಂತೇರಿ ಗ್ರಾಮೋಡು ಇನಿ ಎರಡು ಸಾವಿರದ ಇಪ್ಪತ್ನಾಲ್ಕು ಎಂಕ್ಲ ಮೂಲು ಕುಗ್ರಾಮಣೆ ಅದು ಉಂಡತ್ತ.
ಒಂದು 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 ಅಂಡ
ಮಾನ್ಯ ಜಿಲ್ಲಾಧಿಕಾರಿ ಕೇನುನು ಒಂಜಿ ಎಂಕ್ಲ ಈ ಕುಗ್ರಾಮನು ಸುಗ್ರಾಮ ಮಲ್ತು ಕೊರ್ಲೆ.
ಹಾಂ ಹ್ಞೂ
ಆದ್ರೂ ನಮ್ಮ ಈ ಹಳ್ಳಿ ಪ್ರದೇಶದಲ್ಲಿ ಅರಣ್ಯದ ಒತ್ತುವರಿ ಅಲ್ಲಿರುವುದು ನಾವು ಇದನ್ನು ನೋಡಿ ಒಮ್ಮೆ ಬಂದು ಮಾನ್ಯ ಸ ಡಿ ಸಿ ಅವರೇ ಒಮ್ಮೆ ಬಂದು ನೋಡಿ ನೀವು ನಾವು ಹೇಗೆ ಇಲ್ಲಿ ಮಕ್ಕಳನ್ನು ಸಾಕ್ತೇವೆ, ಹೇಗೆ ಮಕ್ಕಳನ್ನು ಕಷ್ಟದಿಂದ ಕಲಿಸ್ತೇವೆ ಅಂತ ಒಮ್ಮೆ ನೋಡಿ ಬಂದು ಅದು ನಿಮಗೆ ಅರ್ಥ ಆಗುದಿಲ್ವಾ? ಯಾಕೆ ಈ ರೀತಿ ಸರ್ಕಾರವನ್ನು ಇಟ್ಟುಕೊಂಡು ಮಾನ್ಯ ಶಾಸಕರೇ ಒಮ್ಮೆ ಬಂದು ನೋಡಿ ಈ ಪರಿಸ್ಥಿತಿ ನಮ್ಮ ಮಕ್ಕಳದ್ದು. ಹೋದ್ರೆ ನಮಗೆ ಹೋಯ್ತು ಮಕ್ಕಳು, ನಿಮಗೆ ಹೋಗ್ತದ?
ಖಂಡಿತ ಪ್ರಶ್ನೆ ಮಾಡಲೇಬೇಕಾದ ವಿಚಾರ ಇದು. ಅಂದ್ರೆ ಇದು ಪ್ರಶ್ನೆ ಮಾಡುವಂಥದ್ದು. ಯಾಕಂದ್ರೆ ಈ ಮಕ್ಕಳು ಈ ಒಂದು ಇದರಲ್ಲಿ ಬರುವಾಗ ಎಲ್ಲಿ ಹೆಚ್ಚಾದ್ರೆ ಎಲ್ಲಾದ್ರೂ ಒಂದು ಅವಘಡ ಆದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಉಂಟು ಇದರಲ್ಲಿ?
ಏನು ಮಾಡುದು? ನಮಗೆ ಮಕ್ಕಳು ಹೋಯ್ತು, ಇಲ್ಲಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಖಂಡಿತ ಖಂಡಿತ
ಇಲ್ಲಿ ಈಸಿ ಕೂಡ ಒಂದು ಮಕ್ಕಳನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಖಂಡಿತ
ಒಂದು ವೇಳೆ ಬಿದ್ದರೆ ಇದಕ್ಕೆ ಯಾರು ಕಾರಣ?
ಖಂಡಿತ
ನಮ್ಮ ಸರ್ಕಾರ.
ಅಲ್ವಾ?
ಖಂಡಿತ ಖಂಡಿತ. ಇದು
ನಮ್ಮ ಅಧಿಕಾರಿಗಳು ಇವರೇ ಕಾರಣ, ಮತ್ತೆ ನಮ್ಮ ಶಾಸಕರು. ಇವರಿಗೆ ಬೇಕಾದದ್ದು ಯಾವಾಗ ಅಂದರೆ ಅವರ ಓಟು ಬರುವಾಗ ಮಾತ್ರ ಜನಗಳು ಬೇಕು, ಆಮೇಲೆ ಯಾರು ಬೇಡ. ಇವ್ರದ್ದು ರೋಡಲ್ಲಿ ಬರ್ತಾರೆ, ರೋಡಲ್ಲಿ ಹೋಗ್ತಾರೆ. ಮಳೆಗಾಲದಲ್ಲಿ ಬಂದು ನೋಡಿ ಶಾಸಕರೇ, ಒಮ್ಮೆ ನೋಡಿ ನೀವು. ನಿಮಗೊಂದು ಮಾನತಿ ಮಾನವೀಯತೆ ಅಂತ ಇದ್ದರೆ ಮಾನ್ಯ ಹರೀಶ್ ಪೂಂಜರವರೇ, ಶಾಸಕರೇ, ನಿಮ್ಮಲ್ಲಿ ಕೂಡ ನಾನು ಬೇಡಿಕೊಳ್ತೇನೆ. ಯಾಕಂದರೆ ಇದಕ್ಕೊಂದು ಕಾಲ್ಸಂಕ ಮಾಡಿಕೊಡಿ. ಸುಮ್ಮನೆ ಒಂದು ಮಾಡಿ ಬಿಟ್ಟಿದ್ರಲ್ಲ ನೀವು, ಯಾರ ಹತ್ರ ಕೇಳದೆ ನೋಡಿ. ಈಗ ಬಂದು ನೋಡಿ ನೀವು, ಆ ಅದಕ್ಕೆ ಮಾರ್ಗ ಉಂಟಾ, ಆ ಮಾರ್ಗದಲ್ಲಿ ಈಗ ನೀರಿಗೆ ಹೋಗ್ತಾ ಉಂಟಾ ಅಂತ ಒಮ್ಮೆ ನೋಡಿ, ನೀವೇ ನೋಡಿ, ನಿಮಗೆ ಅರ್ಥ ಆಗ್ಬೋದು. ನಿಮಗೆ ಇಲ್ಲಿ ಹೇಳಿದ ಜನಗಳು ಸುಳ್ಳು ಹೇಳ್ಬಹುದು, ಅಲ್ಲಿ ಆಗ್ತದೆ ಇಲ್ಲಿ ಆಗ್ತದೆ. ನೀವು ಸುಳ್ಳನ್ನು ನಂಬಬೇಡಿ ದಯವಿಟ್ಟು ಮಾನ್ಯ ಶಾಸಕರೇ. ನೋಡಿ ನೀವು ಬಂದು ಈಗ ನೋಡಿ, ಆ ನೀವು ಆ ಸಂಕ ಮಾಡಿದಲ್ಲಿ ರೋಡು ಮಾಡಲಿಕ್ಕೆ ಸಾಧ್ಯ ಉಂಟಾ ಅಂತ ಈ ಈಗ ಬಂದು ನೋಡಿ. ಈ ಮಳೆಗಾಲದಲ್ಲಿ ಆ ರೋಡು ಸಾಧ್ಯನಾ ಅಲ್ಲ? ಒಂದು ಪರಂಬುಕದಲ್ಲಿ ಸು ಹೊಳೆ ಬದಿಯಲ್ಲಿ ಹೊಳೆಯಿಂದಲೇ ಮಾರ್ಗ ಮಾಡಿಕೊಂಡು ಕೊಳ್ಳುವ ಒಂದು ಕಾನೂನು ಇದೆಯಾ? ನೀವು ತುಂಬ ಕಲಿತವ್ರು, ನೀವು ಲಾಯರ್ ಕೂಡ. ನಿಮ್ಮಂಥವ್ರು ಹೀಗೆ ಮಾಡ್ತೀರಂದರೆ ನಾವು ಏನು ಮಾಡ್ಬೇಕು ಸರ್ ಹೇಳಿ ಮಾನ್ಯ ಶಾಸಕರೇ? ಡಿ ಸಿ ಅವರೇ, ಒಮ್ಮೆ ಬಂದು ನೋಡಿ ನೀವು ಕೂಡ. ದಯವಿಟ್ಟು ನಮಗೆ ನಮ್ಮ ಮಕ್ಕಳನ್ನು ರಕ್ಷಣೆ ಮಾಡಿಕೊಡಿ. ನಮಗೆ ಬೇರೆ ಏನು ಬೇಡ ನಿಮ್ಮದು, ನಮಗೆ ಬೇಕಾದದ್ದು ಇಷ್ಟೇ. ಈ ಸಂಕದ ಅಲ್ಲಿ ಹೋಗುವಾಗ ಏನಾದರೂ ಬಿದ್ದರೆ ಸತ್ರೆ ಇದಕ್ಕೆ ಇಲ್ಲಿಯ ಆಡಳಿತ ಮತ್ತು ಜಿಲ್ಲಾಧಿಕಾರಿ, ಎ ಸಿ ಇಂಥವರೇ ಕಾರಣ.
ಬಯ್ಯಾಡ್ ಪೋಡು, ಪೇರ್ಗ್ ಪೋಡು, ಪುಂಡಿ ತುಂಬುದೇ ಕೊಣದು ಬರೋಡು. ಇಂಚಿರ್ದು ಪಜಿರ್ ತಪ್ಪು ಇಂಚಿರ್ದೇ ತುಂಬುದು ಕೊಣದು ಬೋಡು. ಎಂಕಲೆ ವ್ಯವಸ್ಥೆ ಬೇತೆ ಒವ್ಲ ದಾಲ ಓಲೆ ಪೋಪುಲೆಕ್ಕಲ ಸಾಧ್ಯ ಇಜ್ಜಿ. ನೆಟೆನೆ ಪೋಡು, ನೆಟೆನೆ ಬರೋಡು. ತುದೆತ್ತ ಬರಿಟೇ ಇಪ್ಪುಂಡು ಎಂಕಲ್ನ ಇಲ್ಲು. ಇದೆಲ್ಲ ದೂರ ಮಿತ್ತ ಅಂಚತ್ತು ಬ ಇಂಚ ನಡು ಪಾಪು ಪೋಣಗೊಲಂಡಲ ಪೊಲ್ಲಿದು ಬೂರ್ಂಡ ಬೊಲ್ಲಡೆ ಪೋಡ.
ಜೋಕ್ಲೆಗ್ ಶಾಲೆ ಕಲ್ಪರಾಗ ಎಂಕಲೆಗ್ ಸಂಕದ ವ್ಯವಸ್ಥೆ ಮಲ್ತ್ ಕೊರೊಡು. ಬುಕ್ಕ ಓಟ್ಗೆ ಏನಾರ ಬನ್ನಾಗ ಮಾತ್ರ ಅತ್ತು ಎಂಕಲ ಓಟ್ಗೆ ಏನಾರ ಬನ್ನಾಲ ಪಂತ ಎಂಚ ಗೊತ್ತೇನು ಪಂತೆ ಎಂಕಲೆ ಸಂಕದ ವ್ಯವಸ್ಥೆ ದಾಲಜ್ಜಿ ಜೋಕ್ಲೆ ಪಾರಾಗ ಎಲ್ಲಿ ಎಲ್ಲಿ ಜೋಕುಲು ಅಪಗ ಪನ್ಪೇರೆ ಎಂಚ ಗೊತ್ತುಂಡ ಆ ಎಂಕಲಗ ಒಂದು ಸಂಕದ ವ್ಯವಸ್ಥೆ ದಾಲಜ್ಜಿ ಎಂಕಲ ಅದಕ್ಕೆ ಬೋಡ ದೇಶಕ್ಕೆ ಬೋಡಾದು ಓಟ್ಗೆ ಬರ್ಪುಣ ಅಂದು ಅಪಗ ಸೈತಂಡ ಎಂಕ ಏರುಂಡು ಎಂಕಲಿಗೆ ಎಂಕಲ ಜೋಕಲ್ ಬೋಡ್ನಾಟ ಐಕ್ ಸಂಕದ ವ್ಯವಸ್ಥೆ ಮಲ್ತ್ ಕೊರೊಡು ಎಂಕಲೆಗ್.
ಬಾರಿ ಬಂಗ ಪುಂಡಿ ಕೈಕಾಲ್ ಕೊಂಡ್ರೋಂಡಲ್ಲ ಒಂಜಿ ಕೈಕಾಲ್ ನಾಯರೆಗ್ ಪೋರ್ಂದನ್ಲ ಬಾರಿ ಬಂಗ ಎಂಕಲೆಗ್. ನೇಯ್ತೆ ಪರ ಕೈಕಾಲ್ನ ಕೂಡ ನಂಚೆ ಕೈಕಾಲ್ ಪೋಪ್ ನಾವು ಎಂಕಲೆ ಒಂಜಿ ವಾರದ ನಿಂಚೆ ಕೈಕಾಲ್ ಪೋರ ಒತ್ತಿಜ್ಜಿ ಇಲ್ಲಲ್ಲಿ ಕಟುವಾಡ್ನಲ್ಲೆಲ್ಲೋ. ಆ ಬಾರಿ ಸಮಸ್ಯೆ ಎಂಕಲೆಗ್.
ಎಂಕ್ಲೆ ದಾನೆಲ ಸರ್ಕಾರದ ಐಕ್ ಒಂಜಿ ಎಡ್ಡೆ ಮಟ್ಟದ ಒಂಜಿ ಪಾಪ ಮಲ್ತುಂಡ ಎಂಕ್ಲೆಗ್ ಮಾತ್ರೆಗ್ ಶಾಲೆ ಜೋಕ್ಲೆಗ್ ಮಾತ್ರೆ ಪೋಪ್ಲೆಗ್ ಒಂಜಿ ಅನುಕೂಲ ಸರ್ಕಾರ ಮಲ್ತು ಕೊರ್ಂಡ ಬಾರಿ ಎಡ್ಡೆ. ಪಂಡ ಎಂಕ್ಲೆಗ್ ಅರೆಗಾಲ ಮರೆಲ್ಲ ಪೋರ ಸಾಧ್ಯ ಇಜ್ಜಿ. ಆಂಡ ಆ ಪ್ರಕಾರ ಎಂಕ್ಲೆಗ್ ದಾನೆ ಮಂಡ ಮಾತ ಎಂಕ್ಲೆ ಒಂಜಿ ಸರ್ಕಾರ ಒಂಜಿ ಕೇನೊನ್ನ ಪಂಡ ಎಂಕ್ಲೆ ಬರ್ಸ ಬತ್ತಂಡ ಓಲ ಪೋಪಿಲೆಗಲ ಇಜ್ಜಿ, ಆ ಪರಿಸ್ಥಿತಿ ಆತಂಡು. ಆಂಡ ಅಂಚ ಐನ್ ಆಯ್ನಾತ್ ಬೇಗ ದಾನೆಲ್ಲ ಸರ್ಕಾರ ಮುಂದುವರ್ಸದ ಕೊರ್ಂಡ ಎಂಕ್ಲೆಗ್ ಮಾತೆರೆಗ್ಲ ಪೊಂಜೆ ಜೋಕ್ಲೆ ಪರಬೇರೆ ಮಾತ ಜೋಕ್ಲೆ ಮಾತ ಪೋಪ್ನೆ ದಾಲ ಒಂಜಿ ಕಷ್ಟದ ಸಾಧನೆ ಸುಖ ಮಲ್ತಂಡ ಎಡ್ಡೆ ಎಂಕ್ಲೆಗ್ ಆತೆಗೆ.